Hi friends, welcome back, welcome to my YouTube channel. Friends, ಇವತ್ತು ಬೆಳಗ್ಗೆ 5 ಗಂಟೆ ರಾತ್ರಿಗೆ ಎದ್ದಿರೋದು. ಬೆಳಗ್ಗೆ ಎದ್ದು ನೋಡಿದ್ರೆ ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಟಾರ್ಚಲ್ಲೇ ತಿಂಡಿ ಮಾಡ್ತಾಯಿದ್ದೀನಿ. ಯಾಕೆ ಇಷ್ಟು ಬೇಗ ಮಾಡ್ತಿದ್ದೀನಿ ಅಂದರೆ, ಇವತ್ತು ಅಮ್ಮನ ಕರ್ಕೊಂಡು ಮೈಸೂರಿಗೆ ಮತ್ತೆ ಚೆಕಪ್ಪಿಗೆ ಹೋಗ್ತಾ ಇದ್ದೀನಿ. ಅಮ್ಮನಿಗೆ ಮತ್ತೆ ಬರೋದಕ್ಕೆ ಹೇಳಿದರು. ಸೊ ಒಂದು 10 ಡೇಸ್ ಆದಮೇಲೆ ಬನ್ನಿ ಅಂತ ಹೇಳಿದರು. ನಾನು 10 ಡೇಸ್ ಆದಮೇಲೆ ಹೋಗಿಲ್ಲ. ಋತುಗೆ ಎಕ್ಸಾಮ್ ನಡೀತಿತ್ತು, ಹಂಗಾಗಿ ಓದ್ಕೊಡೋದೆಲ್ಲ ಇರುತ್ತಲ್ವ, ಹೋದರೆ ಲೇಟ್ ಆಗುತ್ತೆ ಬರೋದು ಅಂತ ಅವನಿಗೆ ಸ್ವಲ್ಪ ಕೆಲವೊಂದು ಇಂಪಾರ್ಟೆಂಟ್ ಸಬ್ಜೆಕ್ಟು ಮುಗಿದ್ಮೇಲೆ ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಇವತ್ತು ಫೈನಲಿ ಹೋಗ್ತಾ ಇದ್ದೀವಿ. ಹಾಗೆ ಮನೇಲಿ ಇರೋರಿಗೆ ತಿಂಡಿ ಎಲ್ಲ ಮಾಡಿಟ್ಟು ಹೋಗ್ಬೇಕಲ್ಲ, ಋತುಗೆ ಕ್ಲಾಸ್ ಇರೋದ್ರಿಂದ ಅವನಿಗೆ ತಿಂಡಿ ಎಲ್ಲ ಪ್ಯಾಕ್ ಮಾಡಿಟ್ಟು ಹೋಗಬೇಕು. ಹಾಗೆ ಅವನಿಗೆ ಬೆಳಗ್ಗೆ ಎದ್ದು ಹಾರ್ಲಿಕ್ಸ್ ಅಥವಾ ಬೂಸ್ಟ್ ಏನಾದರೂ ಒಂದು ಕೊಡ್ತೀವಿ. ಇವತ್ತು ಹಾರ್ಲಿಕ್ಸ್ ಕೊಡ್ತಾಯಿದ್ದೀನಿ. ಬಾಕ್ಸಲ್ಲಿ ಖಾಲಿ ಆಗಿತ್ತು, ಪ್ಯಾಕೆಟ್ ತೊಗೊಂಡು ಅಲ್ಲೇ ನಮ್ಮೂರಲ್ಲೇ ಕೂಡ ಕೊಡ್ತಾಯಿದ್ದೀನಿ. ಹಾಗೆ ಅವನು ಇಡ್ಲಿ ತಿನ್ನಲ್ಲ ಬೆಳಗಿನ ಟೈಮು, ಹಾಗಾಗಿ ಸ್ವಲ್ಪ ಮ್ಯಾಗಿ ಮಾಡಿಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಇನ್ನೇನು ಯೂಶ್ವಲಿ ಕಷಾಯ, ಅವರು ಕಾಫಿ ಎಲ್ಲ ಜಾಸ್ತಿ ಕುಡಿಯೋಲ್ಲ, ಹಾಗಾಗಿ ಅವ್ರಿಗೂ ಕೂಡ ಕಾಫಿ ಎಲ್ಲ ಕಷಾಯ ಮಾಡಿಟ್ಟು ಒಂದು ಗ್ಲಾಸಿಗೆ ಹಾಕಿ ಇಟ್ಟಿದ್ದೀನಿ. ನಾವು ಎಲ್ಲೇ ಹೋದ್ರೂ ಮನೇಲಿರೋರಿಗೆ ಎಲ್ಲ ತಯಾರಿ ಮಾಡಿ ರೆಡಿ ಮಾಡಿಟ್ಟೇ ಹೋಗಬೇಕು. ಯಾಕಂದರೆ ಅವರು ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ತಾರೆ. ನಮಗೆ ಅವ್ರದ್ದು ಏನು ಕಂಡೀಷನ್ಸ್ ಎಲ್ಲ ಗೊತ್ತಿರುತ್ತೆ, ಏನು ಬೇಕು ಏನು ಬೇಡ ಅದೆಲ್ಲ. ಸೊ ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಈಗ ನಾನು ಕೂಡ ಹೊರಟೆ. ನನ್ನ ಮನೆಯಿಂದ 7, 7:30 ಆಯಿತು ಮನೆಗೆ ಇಂದ ಹೊರಡೋ ಹೊತ್ತಿಗೆ. ಅಮ್ಮ ನನಗೋಸ್ಕರ ಹಾಸನಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ನಾನು ಕೂಡ ಹಾಸನಲ್ಲಿ ಬಂದು ಇಬ್ಬರು ಜಾಯ್ನ್ ಆದ್ವಿ. ಇವಾಗ ಹಾಸನಿಂದ ಬಸ್ಸಿಗೆ ಮೈಸೂರು ಗಾಡಿ ಕೂತಿದ್ದೀವಿ. ಇವಾಗ ಜಸ್ಟು ಬಸ್ಸು ಮೂವ್ ಆಗ್ತಾಯಿದೆ. ಅಮ್ಮನಿಗೆ ಚೆಕಪ್ ಇತ್ತು, ಒಂದು 10 ಡೇಸ್ ಆದಮೇಲೆ ಬರೋದಕ್ಕೆ ಹೇಳಿದರು. ಅದು ಪ್ರೋಸೆಸ್ ಏನಾಗಿದೆ ಅಂತ. ಅಮ್ಮನಿಗೆ ಹೆವಿ ಕೆಮ್ಮಿತ್ತು. ಸೊ ಹಾಗಾಗಿ ನಾವು ಇಲ್ಲೆಲ್ಲ ತೋರಿಸಿದ್ರೂ ಕೂಡ ಅದು ಗುಣ ಆಗಲಿಲ್ಲ. ಹಾಗಾಗಿ ಮೈಸೂರಿಗೆ ತೋರಿಸಿದ್ವಿ. ಅದು ಅಲರ್ಜಿ ಸ್ಪೆಷಲಿಸ್ಟೇ, ಬೇರೆ ಏನೂ ನೋಡಲ್ಲ ಅವರು, ತುಂಬ ಚೆನ್ನಾಗಿ ನೋಡ್ತಾರೆ. ಯಾರಿಗಾರು ತೋರಿಸ್ಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಮೈಸೂರಲ್ಲಿ ಕೃಷ್ಣಮೂರ್ತಿಪುರಂ ಅಂತ, ಅಲ್ಲಿ ಬಲಾಲ್ ಸರ್ಕಲ್ ಅಥವಾ ರಾಮಸ್ವಾಮಿ ಸರ್ಕಲಲ್ಲಿ ಹತ್ರ ಇಳಿದ್ರೆ ಆಟೋದವ್ರಿಗೆ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ಬಟ್ ನಿಮಗೆ ಇಂಟ್ರೆಸ್ಟ್ ಇದ್ದು ತೋರಿಸೋ ಅಂಥವ್ರು ನನಗೆ ಕಮೆಂಟಲ್ಲಿ ತಿಳಿಸಿ. ಅವ್ರದ್ದು ಡೀಟೇಲ್ಸು, ಫೋನ್ ನಂಬರ್ನೆಲ್ಲ ನಾನು ಶೇರ್ ಮಾಡ್ತೇನೆ. ನಿಜವಾಗ್ಲೂ ತುಂಬ ಜನ ನೋಡ್ತಾರೆ, ನೀವು ಆರಾಮಾಗಿ ತೋರಿಸ್ಕೊಬೋದು. ಸ್ವಲ್ಪ ದುಬಾರಿ ಇರುತ್ತೆ ಟ್ರೀಟ್ಮೆಂಟ್ ಚಾರ್ಜಸ್ಸು. ಸೊ ಆದರೂ ದುಬಾರಿ ಇದ್ರೂ ಕೂಡ ತುಂಬ ಚೆನ್ನಾಗಿ ಗುಣ ಆಗುತ್ತೆ. ಟ್ರೀಟ್ಮೆಂಟ್ ಅಂತೂ ಸೂಪರಾಗಿರುತ್ತೆ. ಸ್ವಲ್ಪ ದಿನಗಳ ತನಕ ಅವ್ರು ಹೇಳೋ ಥರನೇ ಫಾಲೋಅಪ್ ಮಾಡಿದ್ರೆ ಖಂಡಿತ ಎಷ್ಟೇ ವರ್ಷದ ಹಳೇದು ಕೆಮ್ಮಾದ್ರೂ ಕೂಡ ವಾಸಿ ಆಗುತ್ತೆ. ತುಂಬ ನೀವು ಅಂದ್ಕೊಂಡಿರೋಷ್ಟು ಸಿವಿಯರ್ ಆಗಿರಲ್ಲ, ಅವರು ಕಂಟ್ರೋಲಿಗೆ ತಗೊಬರ್ತಾರೆ. ಎಷ್ಟು ವರ್ಷದಿಂದ ಆಗಿದೆ, ಯಾವ ಥರ ಆಗಿದೆ ಅಂತ ಎಲ್ಲ ಗೊತ್ತು ಮಾಡ್ಕೊಂಡು ಅವರು ನಿಮ್ಮ ಕೆಮ್ಮಾಗಲಿ ಅಲರ್ಜಿ ಆಗಲಿ ಎಲ್ಲ ಕಂಟ್ರೋಲ್ ಮಾಡ್ತಾರೆ. ಸೊ ನಮ್ಮನೆಯವ್ರಿಗೂ ಕೂಡ ತುಂಬ ಸಿವಿಯರ್ ಆಗಿತ್ತು. ನಮಗೂ ಕೂಡ ಯಾರೋ ಅನ್ಫಾರ್ಚುನೇಟ್ಲಿ ಅಡ್ರೆಸ್ ಕೊಟ್ಟಿದ್ದು, ಹೋಗಿದ್ವಿ. ಬಟ್ ನಮ್ಮ ಮನೆಯವ್ರಿಗೆ ಈಗ ಕ್ಲಿಯರ್ ಆಗಿದೆ. ನಾವು ಮತ್ತೆ ಅಗೇನ್ ಕೆಮ್ಮೇನಾದ್ರು ಬಂತು ಅಂದರೆ ಅವ್ರು ಕೊಟ್ಟಿರೋಂಥ ಮೆಡಿಸನ್ನೇ ನಾವು ಫಾಲೋಅಪ್ ಮಾಡ್ಕೊಂಬರ್ತಾಯಿದ್ದೀವಿ.
ಇವಾಗ ಒಂದು ವಾರ ಟು ಒಂದು 4-5 ದಿವಸ ಒಳಗಡೆ ಅದು ಕೆಮ್ಮು ಕೂಡ ಹುಷಾರಾಗ್ಬಿಡುತ್ತೆ. ಅಂತ ಏನು ಹಳೇದಿತ್ತಲ್ಲ, ಹಿಂದೆ ಇತ್ತಲ್ಲ, ಆ ಥರ ಕೆಮ್ಮೆಲ್ಲ ಇರಲ್ಲ ಅವ್ರಿಗೆ. ಸೊ ಅದಕ್ಕೋಸ್ಕರ ನಾನು ನನ್ನ ಪರ್ಸ್ನಲಿ ನಾನು ನೋಡಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋದು. ಯಾರಿಗಾದ್ರು ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ನಾ ಫೋನ್ ನಂಬರು, ಅವ್ರ ಡೀಟೇಲ್ಸ್ ನಾನು ಕಮೆಂಟಲ್ಲಿ ಹಾಕ್ತೀನಿ. ಹಾಗೆ ಮೈಸೂರಿಗೆ ರೀಚ್ ಆದ್ವಿ. ಅಮ್ಮಂದು ಟೆಸ್ಟಿಂಗ್ ಎಲ್ಲ ಮುಗೀತು. ಎಲ್ಲ ಪರವಾಗಿಲ್ಲ, ಇರೋದ್ರಲ್ಲಿ ಎಲ್ಲ ಸ್ವಲ್ಪ ಹುಷಾರಾಗಿದೆ. ಅಮ್ಮಂಗೆ ತುಂಬ ಕೆಮ್ಮಿತ್ತು. ಸೊ ನಾನು ಕಂಟ್ರೋಲ್ ಆಗೋದೇ ಇಲ್ವೇನೋ ಅಂದ್ಕೊಂಡಿದ್ದೆ. ಬಟ್ ಮೆಡಿಸನ್ಸ್ ಎಲ್ಲ ಚೆನ್ನಾಗಿ ವರ್ಕ್ ಮಾಡಿದೆ. ಇವಾಗ ಮತ್ತೆ ಅಗೇನ್ ಈ ಸಲ ಸದ್ಯಕ್ಕೇನು ಬರೋದು ಬೇಡ ಅಂತೇಳಿ ತುಂಬ ಮೆಡಿಸನ್ಸ್ ಎಲ್ಲ ಕೊಟ್ಟಿದ್ದಾರೆ. ಫಾಲೋಅಪ್ ಮಾಡ್ಕೊಂಡು ಬನ್ನಿ ಇದನ್ನು ಅಂತೇಳಿ. ಅಮ್ಮನೂ ಕೂಡ ಪರವಾಗಿಲ್ಲ, ನನಗೆ ಮೆಡಿಸನ್ ನುಂಗಿದ ಮೇಲೆ ಚೆನ್ನಾಗಿ ಸ್ವಲ್ಪ ಇದಾಗಿದೆ ಅಂತ ಕೂಡ ಅಮ್ಮ ಕೂಡ ಹೇಳಿದ್ರು. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಬಟ್ ಮಳೆ ತುಂಬ ಬರುತ್ತೆ ಅನ್ನೋ ಒಂದು ಮುನ್ಸೂಚನೆ ಕಾಣಿಸ್ತಾ ಇತ್ತು. ಹಾಗಾಗಿ ಅಲ್ಲೇ ರೋಡ್ ಸೈಡಲ್ಲೇ ಊಟ ಮಾಡಿ, ಹಾಗೆ ಬಸ್ ಹತ್ತಕ್ಕೂ ಹತ್ರ ಆಗಿರುತ್ತೆ ಅಂತ ಹಾಗೆ ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನಾವು ಸ್ಯಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ನಾನು. ನನಗೆ ಮೈಸೂರಿಗೆ ಬಂದಿದ್ವಲ್ಲ, ನಾನು ಮೈಸೂರಲ್ಲಿ ನನ್ನ ಮದುವೆಲಿ ತೊಗೊಂಡಿದ್ದು, ಮತ್ತೆ ಯಾವಾಗಲೂ ತೊಗೊಂಡಿರಲಿಲ್ಲ. ಹಾಗೆ ಆನ್ the way ಹೋಗ್ಬೇಕಾದ್ರೆ MS gold ನೋಡಿದೆ. ತುಂಬ ಜನಕ್ಕೆ MS gold ಗೊತ್ತಿರುತ್ತೆ, ಯಾಕಂದರೆ ಮಧುಗೌಡ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇದರಲ್ಲಿ ಇರೋದ್ರಿಂದ ತುಂಬ ವೀಡಿಯೋಗಳೆಲ್ಲ ಹಾಕ್ತಿರ್ತಾರೆ, ನೀವು ಕೂಡ ನೋಡಿದಿರ. ನಾವು ಅಲ್ಲೇ ಪಾಸ್ ಆದ್ನಲ್ಲ, ಸೊ ಹಾಗಾಗಿ ಜಸ್ಟ್ ವೀಡಿಯೋ ಮಾಡಾಕಂಡೆ. ಎಲ್ಲ ಕೆಲಸ ಮುಗೀತು, ಬಸ್ಸಿಗೆಲ್ಲ ಹತ್ತಿ ಕೂತ್ವಿ. ಸುಮಾರು KR ನಗರದಷ್ಟು ಬಂದಿದ್ವಿ. ನಮ್ಮ ಒಂದು ದುರದೃಷ್ಟಕ್ಕೆ ಬೇರಿಂಗ್ ಕಟ್ಟಾಗಿ ಬಸ್ಸು ಅರ್ಧದಲ್ಲೇ ನಿಂತ್ಕೊಂತು. ಬಟ್ ಎಲ್ಲರನ್ನೂ ಬಸ್ಸಿಂದ ಕೆಳಗಡೆ ಇಳಿಸಿದ್ದಾರೆ, ಬೇರೆ ಗಾಡಿಗೆ ಹತ್ತಿಸ್ತೀವಿ ಅಂತ. ನಮಗೆ ಮೈಸೂರಿಂದ ಹಾಸನ್ಗೆ ತುಂಬ ಬಸ್ಗಳನ್ನ ಬಿಟ್ಟಿದ್ದಾರೆ, ಹಾಸನಾಂಬ ವಿಶೇಷ ಅಂತೇಳಿ. ಆದರೆ ಯಾವ ಬಸ್ಗಳು ಬಂದರೂ ತುಂಬ ರಶ್ ಆಗೇ ಬರ್ತಿದೆ. ಯಾಕೆಂದರೆ ತುಂಬ ಜನ ದೇವಿ ದರ್ಶನ ಮಾಡೋದಕ್ಕೆ ಬರ್ತಾ ಇರೋದ್ರಿಂದ ತುಂಬ ರಶ್ ಆಗಿ ಬರ್ತಾಯಿದೆ. ಹಂಗೋ ಹೆಂಗೋ ಹಾಸನಿಗೆ ಸೇರಿದ್ವಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ಈಗ ಹಾಸನಲ್ಲಿ ನೋಡ್ತಾ ಇದ್ದೀರಾ, ಎಲ್ಲಿ ನೋಡಿದ್ರು ಬೆಳಕು. ಹಾಗೆ ದೇವಿನ ದರ್ಶನ ಮಾಡೋದಕ್ಕೆ ಸಾವಿರಾರು ಜನ ಎಷ್ಟೆಷ್ಟೋ ಕಿಲೋಮೀಟ್ರಿಂದ ಜನಸಾಗರನೇ ಹರಿದು ಬರ್ತಾ ಇದೆ. ನಿಜವಾಗ್ಲೂ ಒಂದು ಭಕ್ತಿ ಹಾಗೆ ಒಂದು ಶಕ್ತಿ ಇಲ್ದಲೆ ಯಾರು ಕೂಡ ಇಷ್ಟೊಂದು ಕಷ್ಟಪಟ್ಕೊಂಡು ಬರಲ್ಲ. ನೈಟೆಲ್ಲ ಬಂದು ದರ್ಶನ ಮಾಡ್ತಿದ್ದಾರೆ. ಹಾಗೆ ಸಾವಿರಾರು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡ್ರು ಕೂಡ ಗಂಟೆಗಟ್ಟಲೆ ನಿಂತು ದೇವಿನ ದರ್ಶನ ಮಾಡ್ತಿದ್ದಾರೆ. ನಿಜವಾಗ್ಲೂ ಇದೊಂದು ಅದ್ಭುತನೇ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಲೇಡೀಸು, ಹಾಗೆ ಲೇಡೀಸ್ ಅನ್ನೋದು ಒಂದೇ ಅಲ್ಲ, ಎಲ್ಲಿ ನೋಡಿದ್ರು ಬಸ್ಗಳು ರಶ್ಶು ರಶ್ಶು. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫಾಲೋ ಮಾಡೋದ ಮರಿಬೇಡಿ. ಗುಡ್ ನೈಟ್, ಶುಭರಾತ್ರಿ.